If in case ಏನಾದ್ರು ಪಾಲಿಶ್ ಹೋದ್ರೆ ನಿಮಗೆ 6 ತಿಂಗಳಲ್ಲಿ ಪೀಸ್ ಟು ಪೀಸ್ ಎಕ್ಸ್ಚೇಂಜ್ ಇರುತ್ತೆ. belli Moda jumki ಇದೆ. ಫಸ್ಟ್ ಟೈಮ್ ನಾನು ಇಷ್ಟು ಸ್ಟಾಕ್ ತರಿಸಿರೋದು. ಡಿಫ್ರೆಂಟ್ ಆಗಿರುವಂತಹ ಒಂದು ಗುಂಡಲ್ ಬರುವಂತಹ ಯೂನೀಕ್ ಸರ ಇದು. ತುಂಬಾನೇ ಚೆನ್ನಾಗಿದೆ ಅಂಡ್ ಪ್ರೀಮಿಯಂ ಕ್ವಾಲಿಟಿ ಕೂಡ ಹೌದು. ಇದಂತೂ ಗಂಡ ಭೇರುಂಡ ಟೈಪ್ ಅಲ್ಲಿ ಬರುತ್ತೆ, ಹಾಗೆ ಚಿಟ್ಟೆ ಅಂತಾನೂ ಕೂಡ ಹೇಳ್ಬೋದು. ಸಖತ್ತಾಗಿದೆ. ಗೋಲ್ಡ್ ಪ್ರೀಮಿಯಮ್. ತುಂಬಾ ಜನ ರಿಕ್ವೆಸ್ಟಿಂಗ್ ಸರ ಇದು. ಇದು ಲಕ್ಷ್ಮಿ ಬಿಟ್ಟು ಬೇರೆ ಡಿಸೈನ್ ಅಲ್ಲಿ ತೋರಿಸಿ ಅಂತ ಕೇಳ್ತಿದ್ದವ್ರಿಗೆ ಬೆಸ್ಟ್ ಅಂತಾನೆ ಹೇಳ್ಬೋದು. ಹಾಯ್, ಎಲ್ರಿಗೂ ನಮಸ್ಕಾರ. Welcome back to my YouTube channel Adya Jewellery vlog. ಯಾರೆಲ್ಲ ಇದೆ ಮೊದಲನೇ ಬಾರಿಗೆ ನನ್ನ ವಿಡಿಯೋಸ್ ನೋಡ್ತಾ ಇದ್ರ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಇದರಿಂದ ನಾನು ಯಾವುದೇ ವಿಡಿಯೋ ಹಾಕಿದ್ರು ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ ಅಂಡ್ ನೀವು ವಿಡಿಯೋಸ್ನ ಫಸ್ಟ್ ನೋಡಬಹುದು. ಗೈಸ್, ಇವತ್ತು ಸಿಕ್ಕಾಪಟ್ಟೆ ಖುಷಿ ಖುಷಿಯಿಂದ ವಿಡಿಯೋ ಮಾಡ್ತಿದ್ದೀನಿ, because ನನ್ನ ಪೇಜಲ್ಲಿ ಮೋಸ್ಟ್ ರಿಕ್ವೆಸ್ಟೆಡ್ ಒಂದು ಪ್ರಾಡಕ್ಟ್ ಸ್ಟಾಕ್ ಬಂದಿದೆ ಇವತ್ತು. ಸೊ ನನ್ನ ಮುಖ ಇಷ್ಟೊಂದು ಸ್ಮೈಲ್ ಇರೋದಕ್ಕೆ ಖಂಡಿತವಾಗೂ ಅದೇ ಕಾರಣ, because customers ಯಾವ್ದಾದ್ರು ಒಂದು ಪ್ರಾಡಕ್ಟ್ನ ಪದೇ ಪದೇ ಕೇಳ್ತಾ ಇದ್ದಾಗ ಅದನ್ನ ಅಯ್ಯೋ ಇನ್ನೂ ತರ್ಸಿಲ್ವಲ್ಲ, ಇನ್ನೂ ಆಗಿಲ್ವಲ್ಲ ಅಂತ ಅನಿಸ್ತಾ ಇರುತ್ತೆ. So after long time, long time ಅಂದ್ರೆ ನನ್ನ ಶಾಪ್ ಸ್ಟಾರ್ಟ್ ಮಾಡಿದಾಗ ಅದು ಒಂದೇ ಒಂದು ಪೀಸ್ ಸ್ಟಾಕ್ ಬಂದಿತ್ತು. ಅದನ್ನ ಒಬ್ರು ಆನ್ಲೈನ್ ಕಸ್ಟಮರ್ ಬುಕ್ ಮಾಡ್ಕೊಂಡಿದ್ರು. ಅದಾದ್ಮೇಲೆ ಮತ್ತೆ ಇವತ್ತೇ ಹೊಸದಾಗಿ ಸ್ಟಾಕ್ ಬಂದಿರೋದು. ಸೊ ಅದು ಒಂದು ಪ್ರಾಡಕ್ಟ್ನ ತೋರಿಸ್ತೀನಿ. ಹಾಗೆ ಯಾರೆಲ್ಲ ಏನೋ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ಹಾಗೆ ದಯವಿಟ್ಟು ಒಂದೇ ಒಂದು ಲೈಕ್ ಮಾಡಿ. ಇದನ್ನ ಇನ್ನೂ ಸ್ವಲ್ಪ ಜನಕ್ಕೆ ರೆಕಮೆಂಡೇಶನ್ ಹೋಗುತ್ತೆ ವಿಡಿಯೋ, ಅವಾಗ ನಂಗೂ ಸ್ವಲ್ಪ ಹೆಲ್ಪ್ ಆಗುತ್ತೆ. ಸೊ ಪ್ಲೀಸ್ ಹೆಲ್ಪ್ ಮಾಡಿ. ಸೊ ನನಗೆ ಹೋಲ್ಸೇಲ್ ಪ್ರೈಸಲ್ಲಿ ಕೊಡ್ತೀನಿ, ತುಂಬ ಕಮ್ಮಿ ಪ್ರೈಸಿಗೆ ಕೊಡ್ತೀನಿ, ಬಾಕ್ಸ್ ಪ್ಯಾಕಿಂಗ್ ಕೊಡ್ತೀನಿ, ಫ್ರೀ ಶಿಪ್ಪಿಂಗ್ ಕೊಡ್ತೀನಿ, ಒಳ್ಳೆ ಕ್ವಾಲಿಟಿ ಕೂಡ ಕೊಡ್ತೀನಿ. ಅದು ಕೂಡ ನಿಮ್ಗೆ ನನಗೆ ಲೈಕ್ ಮಾಡಲ್ವಾ? ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಯಾರೆಲ್ಲ ಮುಂಚಿನ ಸಪೋರ್ಟ್ ಮಾಡ್ಕೊಂಡು ಬರ್ತಾ ಇದ್ದಾರೆ, thank you so much. ಇದಕ್ಕೆ ಜಾಸ್ತಿ ಕಲೆಕ್ಷನ್ ಬೇಕು ಅಂತಂದ್ರೆ ದಯವಿಟ್ಟು Instagram ಪೇಜ್ನ ಫಾಲೋ ಮಾಡಿ. ನನ್ನ Instagram ಪೇಜ್ ಐಡಿ ಬಂದ್ಬಿಟ್ಟು adya jewellery ಅಂತಾನೆ ಐತೆ. ಆ್ಯಂಡ್ ನಿಮಗೆ ಲಿಂಕ್ ಬೇಕು ಅಂತಂದ್ರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಚೆಕ್ ಮಾಡಿದ್ರೆ ನಿಮಗೆ ಲಿಂಕ್ ಕೂಡ ನಿಮಗೆ ಸಿಗುತ್ತೆ. ಹಾಗೆ ಶಾಪ್ ಯಾರೆಲ್ಲ ವಿಸಿಟ್ ಮಾಡಬೇಕು, ನೀವು ಶಾಪ್ ವಿಸಿಟ್ ಮಾಡ್ಬೋದು. ಅಡ್ರೆಸ್, ಲೊಕೇಶನ್ ಬಂದ್ಬಿಟ್ಟು ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಸಿಗುತ್ತೆ, ಚೆಕ್ ಮಾಡಿ. ಹಾಗೆ ಯಾರೆಲ್ಲ ಬಸ್ಸಲ್ಲಿ ಬರ್ತೀರಾ, 258 bus number, ಮಾದನಾಯಕನಹಳ್ಳಿ ನೀವು ಸ್ಟಾಪ್ ಇಳ್ಕೊಂಡ್ರೆ ಅಲ್ಲಿಂದ ವಾಕಬಲ್ ಡಿಸ್ಟೆನ್ಸ್ ಆಗುತ್ತೆ. ನೀವೇನಾದ್ರೂ ಮೆಟ್ರೋಲ್ ಬರ್ತೀರಾ ಅನ್ನೋ ಥರ ಆಯ್ತು ಅಂತ ಅಂದ್ರೆ ಮೆಟ್ರೋಲು ಕೂಡ ಅಷ್ಟೇ, ನೀವು ಮಾದಾವರ ತನಕ ಮೆಟ್ರೋ ಇದೆ. ಸೊ ಅಲ್ಲಿಂದ ಬಂದ್ರೆ ಒಂದು ರೋಡ್ ಕ್ರಾಸ್ ಮಾಡಿದ್ರೆ ಅಲ್ಲಿ ಬರೋ ಯಾವ ಬಸ್ ಹತ್ಕೊಂಡು ಕೂಡ ನಿಮಗೆ ಮಾದನಾಯಕನಹಳ್ಳಿಗೆ ಬರ್ತಾರೆ, because ಅಲ್ಲಿಂದ ಎರಡೇ ಸ್ಟಾಪು. ಎಸ್, ಇವತ್ತಿಂದು ಸ್ಟಾಕ್ ಬಂದಿರೋದು ಯಾವುದು ಪ್ರಾಡಕ್ಟ್ ಅಂತ ಅಂದ್ರೆ belli Moda jumki ಗೈಸ್. ತುಂಬಾ ಚೆನ್ನಾಗಿ ಬಂದಿದೆ. ಸೊ ಸೀರಿಯಸ್ ನಾನು ಎಕ್ಸ್ಪೆಕ್ಟ್ ಮಾಡೋದಕ್ಕಿಂತ ನೆಕ್ಸ್ಟ್ ಹೈ ಲೆವೆಲ್ ಅಲ್ಲಿ ಸೊ ಈ ಒಂದು ಪ್ರಾಡಕ್ಟ್ ಬಂದಿದೆ. ವಿತ್ 6 ಮಂತ್ ವಾರಂಟಿ ಕೂಡ ಇದೆ. ಅಕಸ್ಮಾತ್ ನಿಮ್ಗೆ ಏನಾದ್ರು ಪ್ರಾಬ್ಲಮ್ ಆಯ್ತು ಅಂದ್ರೆ ಪೀಸ್ ಟು ಪೀಸ್ ಎಕ್ಸ್ಚೇಂಜ್ ಕೂಡ ಇರುತ್ತೆ. ಸೊ ಸಖತ್ತಾಗಿದೆ ಗೈಸ್. ಸೊ ಇದರಲ್ಲಿ ಮೂರು ಸೈಜ್ ಬಂದಿದೆ. ಯಾವ ಸೈಜು, ಯಾವ ಸೈಜ್ಗೆ ಏನ್ ಪ್ರೈಸು, ಸೊ ಎಲ್ಲ ಕೂಡ ಇವತ್ತು ನಾನು ನಿಮ್ಗೆ ಹೇಳ್ತೀನಿ ಇವತ್ತಿನ ವಿಡಿಯೋದಲ್ಲಿ. ಸೊ ಬನ್ನಿ, ಇದ್ರ ಜೊತೆಗಿನ ಸಾಕಷ್ಟು ಕಲೆಕ್ಷನ್ ಕೂಡ ತೋರಿಸೋದಿದೆ. ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂದ್ರೆ ಟ್ರೆಡಿಷನಲ್ ಲುಕ್ಗೆ ವೈಟ್ ಡ್ರೆಸ್ ಇದು ಹಾಕಿದ್ರು ಇನ್ನೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೊ ಬನ್ನಿ ಗೈಸ್, ಇವತ್ತಿನ ಸ್ಟಾಕ್ ಅಂಡ್ ಕಲೆಕ್ಷನ್ಸ್ ಎಲ್ಲ ತೋರಿಸ್ತೀನಿ.
ಸೇಮ್ ಆ್ಯಸ್ it is ಇದು ನಿಮಗೆ ಗೋಲ್ಡ್ ಪಾಲಿಶಲ್ಲೇ ಬರುತ್ತೆ ಆ್ಯಂಡ್ ಆಲ್ಸೋ ಗೋಲ್ಡ್ ಥರನೇ ಕಾಣಿಸುತ್ತೆ, because ನಿಮಗೆ ಬ್ಯಾಕ್ ಸೈಡಲ್ಲಿ ಕೂಡ ನಿಮಗೆ ಗೋಲ್ಡ್ ಚೈನ್ ಬರುತ್ತೆ. ಹಾಗಾಗಿ this beautiful ಆಗಿರುವಂತಹ ಲಕ್ಷ್ಮಿ ಪೆಂಡೆಂಟ್ ಇದು. ಈ ಒಂದು ನೆಕ್ ಪೀಸ್ ಜೊತೆಗೆ ತ್ರೀ ಬೀಡ್ಸ್ ಕೂಡ ಬರುತ್ತೆ ನಿಮಗೆ. ಇಲ್ಲಿರುವಂಥ ಥ್ರೆಡ್ ಕೂಡ ನಿಮಗೆ ಮ್ಯಾಟ್ ಫಿನಿಶಲ್ಲೇ ಬರುತ್ತೆ. ಆ್ಯಂಡ್ jumka ನೋಡ್ತಿರ್ಬೋದು ನೀವು. jumka ಕೂಡ ಅಷ್ಟೇ, ಲಾಸ್ಟಲ್ಲಿ ಗೋಲ್ಡು, ಪಿಂಕ್ ಮತ್ತು ಗ್ರೀನ್ ಮಿಕ್ಸಲ್ಲಿ ಬೀಡ್ಸ್ ಬಂದಿರೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಜೊತೆಗೆ ಲಕ್ಷ್ಮಿ jumka ಇರೋದ್ರಿಂದ ಪೆಂಡೆಂಟ್ಗೆ ಪರ್ಫೆಕ್ಟಾಗಿ ಮ್ಯಾಚ್ ಆಗುತ್ತೆ ಗೈಸ್. ನೋಡ್ಬೋದು, ನಿಮಗೆ ಥ್ರೆಡ್ ಕೂಡ ನಿಮಗೆ ಮ್ಯಾಟಲ್ಲೇ ಬಂದಿದೆ. ಸೊ ಸಕ್ಕತ್ತಾಗಿದೆ. ಅದರಲ್ಲಿ ತುಂಬ ಯೂನಿಕಾಗಿ ಕಾಣಿಸೋದು ಈ ಒಂದು ಬ್ಯೂಟಿಫುಲ್ ಪೆಂಡೆಂಟು. ಇದು ಗೋಲ್ಡ್ ರೆಪ್ಲಿಕಾ ಸೆಟ್ ಅಂತ ಹೇಳ್ತಾರಲ್ಲ, ಆ ಥರದಲ್ಲಿ ಬಂದಿರುವಂಥದ್ದು. ಮಲ್ಟಿ ಕಲರಲ್ಲಿ ತುಂಬ ಚೆನ್ನಾಗಿದೆ ಗೈಸ್. ಸೀರಿಯಸ್ ಆಗಿ ನಾನು ಸುಮಾರೆಲ್ಲ ಹೇಳ್ತಿದ್ದನ್ನು ಎಕ್ಸ್ಪೆಕ್ಟೇ ಮಾಡಿದ್ದಿಲ್ಲ, ಅಷ್ಟು ಚೆನ್ನಾಗಿ ಇದನ್ನು ಕ್ವಾಲಿಟಿಯಾಗಿ ಕೊಟ್ಟಿದ್ದಾರೆ. ಇದು ಲೆಂತ್ ಇಷ್ಟೇ ಅಲ್ಲ, ಇನ್ನು ನಿಮಗೆ ಹಿಂದೆ ಒಂದು 2 ಇಂಚಸ್ ಎಕ್ಸ್ಟ್ರಾ ನೀವು ಚೈನ್ ಅಡ್ಜಸ್ಟ್ ಮಾಡ್ಕೋಬೋದು. ಬಟ್ ನಾನು ಐಡಲ್ಗೆ ಮ್ಯಾಚ್ ಆಗಲಿ ಅಂತ ಹೇಳ್ಬಿಟ್ಟು ಇಷ್ಟಕ್ಕೆ ಹಾಕಿದ್ದೀನಿ. ಆ್ಯಂಡ್ this beautiful ಆಗಿರುವಂಥ ಈ ಒಂದು ಲಕ್ಷ್ಮಿ ಪೆಂಡೆಂಟ್ ಹಾರಮ್ ಪ್ರೈಸ್ ಬಂದ್ಬಿಟ್ಟು ನಿಮಗೆ ₹680, ₹680, ಫ್ರೀ ಶಿಪ್ಪಿಂಗ್ ಆಗುತ್ತೆ. ನೆಕ್ಸ್ಟ್ this beautiful ಆಗಿರುವಂತಹ ಪಿಕಾಕ್ ಡಿಸೈನ್ ಪೆಂಡೆಂಟ್ ಇರುವಂಥ ನೆಕ್ ಪೀಸು. ತುಂಬ ಜನ ಕೇಳ್ತಿದ್ರಿ, ಬರೀ ಲಕ್ಷ್ಮೀದು ಗಣೇಶನ ಇದೇ ಥರ ತೋರಿಸ್ತೀರಾ, ನಮಗೆ ವಿತೌಟ್ ಐಡಲ್ಸ್ ಇಲ್ಲದೆ ಥರದನ್ನು ಕೂಡ ಸ್ವಲ್ಪ ತೋರಿಸಿ ಅಂತ ಹೇಳ್ಬಿಟ್ಟು ತುಂಬ ಜನ ರಿಕ್ವೆಸ್ಟೆಡ್ ಒಂದು ನೆಕ್ ಪೀಸ್ ಅಂತಲೇ ಹೇಳ್ಬೋದು ಇದು. ತುಂಬ ಜನ ಕೇಳಿದ್ರಿ. ಅಂಥವ್ರಿಗೋಸ್ಕರ ನಾನು ಇವತ್ತು ನಿಮಗೆ ಪಿಕಾಕ್ ಡಿಸೈನಲ್ಲಿ ಮ್ಯಾಟ್ ಫಿನಿಷಲ್ಲಿ ಬ್ಯೂಟಿಫುಲ್ಲಲ್ಲಿ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಈ ಒಂದು ನೆಕ್ ಪೀಸ್ನ ತಂದಿದ್ದೀನಿ. ತುಂಬ ಚೆನ್ನಾಗಿದೆ ಇದನ್ನು ಕೂಡ ಅಷ್ಟೇ. ಆ್ಯಂಡ್ ನಂಗೆ ಎಸ್ಪೆಷಲಿ ಇದರಲ್ಲಿರೋ jumka ತುಂಬ ಇಷ್ಟ ಆಯಿತು. ಸೊ ತುಂಬ ಬಿಗ್ ಸೈಜಲ್ಲಿ ತುಂಬ ಚೆನ್ನಾಗಿ ಬಂದಿದೆ. ಆ್ಯಂಡ್ ಇನ್ನೊಂದು ಪ್ಲಸ್ ಏನಪ್ಪ ಅಂತ ಅಂದರೆ, ಬಿಗ್ ಸೈಜ್ ಇದೆ, ಬಟ್ ತುಂಬ ಲೈಟ್ ವೇಟ್ ಇದೆ. ಇಷ್ಟು ಬಿಗ್ ಸೈಜ್ಗೆ ಇಷ್ಟು ಲೈಟ್ ವೇಟ್ ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿದೆ. ಸೊ ಫಿನಿಶಿಂಗ್ ಆ್ಯಂಡ್ ಪಾಲಿಶ್ ತುಂಬ ಸಖತ್ತಾಗಿ ಬಂದಿದೆ. ನೀವು ಇಲ್ಲಿ ನೋಡ್ಬೋದು, ಒಂದು ಸೂಪರ್ ಆಗಿದೆ. ಆ್ಯಂಡ್ this beautiful ಆಗಿರುವಂಥ ನೆಕ್ ಪೀಸ್ ಪ್ರೈಸ್ ಬಂದ್ಬಿಟ್ಟು ನಿಮಗೆ ₹750, ₹750, free shipping ಆಗುತ್ತೆ. ಹಾಗೆ ಇಲ್ಲಿ ಲಾಸ್ಟ್ ನಿಮಗೆ bunch of mint colour beads ಬಂದಿರೋದಂತೂ ಇನ್ನೂ ತುಂಬ ಬ್ಯೂಟಿಫುಲ್ ಆಗಿ ಇದಕ್ಕೆ ಸಖತ್ತಾಗಿ ಕಾಣಿಸುತ್ತೆ ಗೈಸ್. ಇಯರಿಂಗ್ಸು ತುಂಬ ಯುನೀಕಾಗಿ ಬಂದಿದೆ ಗೈಸ್. ವೈಟ್ ಜೊತೆಗೆ ಮಿಂಟ್ ಮಿಕ್ಸ್ ಆಗಿರೋದಕ್ಕೆ ತುಂಬ ಸಖತ್ತಾಗಿ ಕಾಣಿಸುತ್ತೆ. ಸೀರಿಯಸ್ ಆಗಿ ತುಂಬ ಖುಷಿ ಆಗಿದೆ ಇದು ನೋಡೋಕೆ ನನಗೆ. ಎಷ್ಟು ಚೆನ್ನಾಗಿದೆ ಅಲ್ವಾ ಕ್ವಾಲಿಟಿ ಆ್ಯಂಡ್ ಎಷ್ಟು ಕಮ್ಮಿ ಪ್ರೈಸ್ ಅಂತ. ನೆಕ್ಸ್ಟ್ ಬಂದ್ಬಿಟ್ಟು this beautiful ಆಗಿರುವಂಥ ಫುಲ್ಲು ನಿಮಗೆ ಇದು ಆ್ಯಂಟಿಕ್ ಗೋಲ್ಡ್ ಮಿಕ್ಸ್ ಆಗಿ ಬರುತ್ತೆ. ಸೊ ಲಾಸ್ಟಲ್ಲಿ ನೋಡ್ಬೋದು ನಿಮಗೆ ಯೂನಿಕ್ ಪೆಂಡೆಂಟ್ ಇದು 3D ಅಲ್ಲಿ ಬರುತ್ತೆ ನೋಡಿ, ಇವಾಗ ನಿಮ್ಗೆ ಗೊತ್ತಾಗುತ್ತೆ. ಮತ್ತು ಗಂಡ ಭೇರುಂಡ ಟೈಪಲ್ಲಿ ಇದು ಪೆಂಡೆಂಟ್ ಬರುತ್ತೆ ಅಥವಾ ಚಿಟ್ಟೆ ಟೈಪಲ್ಲಿ ಅಂತ ನೀವು ಅನ್ಕೋಬೋದು. ನೋಡೋಕೆ ಸಡನ್ನಾಗಿ ಅದೇ ಥರನೇ ಕಾಣಿಸುತ್ತೆ ಲಕ್ಷ್ಮಿ ಪೆಂಡೆಂಟು. ಲಾಸ್ಟಲ್ಲಿ ನಿಮಗೆ ಗ್ರೀನಾಗಿ ಏನು ಒಂದು ರೂಬಿ ಬಂದಿದೆ ಅಲ್ವಾ, ಸಾರಿ, ಗ್ರೀನ್ ಸ್ಟೋನ್ ಬಂದಿದೆಯಲ್ಲ, ಅದರಲ್ಲಿ ನಿಮಗೆ ರೂಬಿ ಕೂಡ ಬರುತ್ತೆ. ಬಟ್ ಸೇಮ್ ಎಲ್ಲ ಕೂಡ ರೂಬಿ ಕೂಡ ಬರುತ್ತೆ. ಎರಡು ನಿಮಗೆ ಅವೈಲಬಲ್ ಇದೆ, ಗ್ರೀನ್ ಆ್ಯಂಡ್ ರೂಬಿಯಲ್ಲಿ. ತುಂಬ ಚೆನ್ನಾಗಿರುವಂಥದ್ದು. ಹಾಗೆ ಮ್ಯಾಟ್ ಫಿನಿಶಲ್ಲಿ ಈ ಒಂದು ಪಾಲಿಶ್ ಸಖತ್ತಾಗಿ ಬಂದಿದೆ. ಪ್ರೈಸ್ ಬಂದ್ಬಿಟ್ಟು ನಿಮಗೆ ಜಸ್ಟ್ ₹750 ಆಗುತ್ತೆ. ₹750, ಫ್ರೀ ಶಿಪ್ಪಿಂಗ್ ಆಗುತ್ತೆ.
ಯುನೀಕ್ ಪೆಂಡೆಂಟ್ ಅಂತ ಹೇಳ್ಬೋದು ಇದಂತೂ. ಇದರಲ್ಲಿರುವಂತಹ ಬೀಡ್ಸ್ ಸ್ವಲ್ಪ ಯುನೀಕ್ ಆಗಿದೆ, ತುಂಬ ಟ್ರೆಡಿಷನಲ್ ಆಗಿ ಇದು ಕಾಣಿಸುತ್ತೆ. Because ನೀವು ಇಲ್ಲಿ ನೋಡ್ಬೋದು, ಪೆಂಡೆಂಟ್ ಅಂತೂ ನಕ್ಷಿ ಡಿಸೈನ್ ಇರೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಲಾಸ್ಟಲ್ಲಿ ಮಿಂಟ್ ಗ್ರೀನ್ ಬೀಡ್ಸ್ ಬಂದಿರೋದು ಇನ್ನೂ ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದರಲ್ಲಿ. ನೀವು ಇಲ್ಲಿ ನೋಡ್ಬೋದು, ಇಯರಿಂಗ್ಸಲ್ಲಿ ಕೂಡ ಅಷ್ಟೇ, ಒಂದೇ ಒಂದು ಸಿಂಗಲ್ ಆಗಿ ಗ್ರೀನ್ ಮಿಂಟ್ ಬಂದಿದೆ. ಜೊತೆಗೆ ಲಕ್ಷ್ಮಿ ಇಯರಿಂಗ್ಸ್ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ಪ್ರೀಮಿಯಂ ಕ್ವಾಲಿಟಿ ಬರುತ್ತೆ ಗೈಸ್. ನಾನು ಹೇಳಿದ್ನಲ್ಲ, ಗುಂಡು ತುಂಬ ಒಂದು ಯುನೀಕ್ ಡಿಸೈನ್ ಅಂತ ಹೇಳ್ಬಿಟ್ಟು ತುಂಬ ಟ್ರೆಡಿಷನಲ್ ಲುಕ್ನ ಇದು ಕೊಡುತ್ತೆ. ಸಖತ್ತಾಗಿದೆ. ಹಾಗೆಯೇ ನಿಮಗೆ ಕ್ವಾಲಿಟಿ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬರುತ್ತೆ. ಇಯರಿಂಗ್ಸ್ ನೋಡಿ, ಲಕ್ಷ್ಮಿ ಇಯರಿಂಗ್ಸ್ ಬರುತ್ತೆ. Is beautiful ಆಗಿರುವಂಥ ಈ ಒಂದು earrings, sorry, earrings cum haram price ಬಂದ್ಬಿಟ್ಟು ನಿಮಗೆ ಜಸ್ಟ್ ₹691, ₹699, ಫ್ರೀ ಶಿಪ್ಪಿಂಗ್ ಆಗುತ್ತೆ. ಯಾರೆಲ್ಲ ಲೈಕ್ ಮಾಡಿಲ್ಲ, ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. Please, please, please. Next ಬಂದ್ಬಿಟ್ಟು this beautiful ಆಗಿರುವಂಥ ಈ ಒಂದು ಶಾರ್ಟ್ ನೆಕ್ ಪೀಸ್ ಸೀರಿಯಸ್ ಆಗಿ ತುಂಬ ಚೆನ್ನಾಗಿದೆ. ಯಾರೆಲ್ಲ ಗ್ರ್ಯಾಂಡ್ ಲಾಂಗ್ ಹರಮಲ್ಲಿ ಈ ಒಂದು ರೂಬಿ ಅಥವಾ ಏನು ಮರೂನಲ್ಲಿ ಡಿಸೈನ್ ನೋಡಿದ್ರಲ್ವ, ಅವರೆಲ್ಲ ಸ್ವಲ್ಪ ಸಿಂಗಲ್ ಆಗಿ, ಸಿಂಪಲ್ ಆಗಿ, ಸಿಂಗಲ್ ಲೇಯರಲ್ಲಿ ನಮಗೆ ತೋರಿಸಿ ಇಯರಿಂಗ್ಸ್ ಮತ್ತು ಹಾರಂ ಬರೋದು ಅಂತ ಕೇಳಿದಲ್ವ. ಇದು ಬಂದ್ಬಿಟ್ಟು ನಿಮಗೆ ಶಾರ್ಟ್ ನೆಕ್ ಪೀಸ್ ಬರುತ್ತೆ. ಗ್ರೀನ್ ಮತ್ತು ಮರೂನ್ ರೂಬಿ ಮಿಕ್ಸಲ್ಲಿ, ಸಾರಿ, ಗ್ರೀನ್ ಅಲ್ಲ, ಗೋಲ್ಡ್ ಮತ್ತು ಮರೂನ್ ರೂಬಿ ಮಿಕ್ಸಲ್ಲಿ ನಿಮಗೆ ಡಿಸೈನ್ ಬರುತ್ತೆ ಗೈಸ್. ತುಂಬ ಚೆನ್ನಾಗಿದೆ, ಸಿಂಪಲಾಗಿ ಕ್ಯೂಟ್ ಆಗಿದೆ ಗೈಸ್. ಎಲ್ಲ ಥರ ನಿಮಗೆ ಸ್ಯಾರೀಸ್ಗೂ ಮ್ಯಾಚ್ ಆಗುತ್ತೆ. Because ಇದರಲ್ಲಿ ಮರೂನ್ ಇದೆ, ಹಾಗೆಯೇ ಗೋಲ್ಡ್ ಕೂಡ ಇರೋದ್ರಿಂದ ಸಖತ್ತಾಗಿ ಬಂದಿದೆ. ಆ್ಯಂಡ್ ಇಯರಿಂಗ್ಸಲ್ಲಿ ಕೂಡ ಅಷ್ಟೇ ಪುಟಾಣಿಯಾಗಿ ಲಕ್ಷ್ಮಿ jumka ಬರುತ್ತೆ. ಜೊತೆಗೆ ಅದರಲ್ಲೂ ಕೂಡ green earrings, sorry, maroon beads ಅಂತ ಬರುತ್ತೆ. ಸಾರಿ ಗೈಸ್, ಆ್ಯಕ್ಚುಲಿ ನನಗೆ ಇದು ಗ್ರೀನ್ ಗ್ರೀನ್ ಅಂತ ಹೇಳೋದೇ ಅಭ್ಯಾಸ ಆಗಿಬಿಡುತ್ತೆ. ಲಾಸ್ಟಲ್ಲಿ ನೋಡಿ, ಇಷ್ಟು ಲೆಂತಾಗಿ ಚೈನ್ ಕೂಡ ಬರುತ್ತೆ. ಪ್ರೈಸ್ ಬಂದ್ಬಿಟ್ಟು ನಿಮಗೆ ಜಸ್ಟ್ ₹591, ₹550 ಆಗುತ್ತೆ.
ಬಂದು ಮೀಡಿಯಂ ಸೈಜ್ ಅಲ್ಲಿ ಬರುತ್ತೆ. ಸೇಮ್ ಎಲ್ಲ ಡಿಸೈನ್ ಎಲ್ಲ ಒಂದೇ, ಕ್ವಾಲಿಟಿ ಎಲ್ಲ ಒಂದೇ. ಕೆಲವರು ಚಿಕ್ಕದು ಇಷ್ಟಪಟ್ಟರೆ ಕೆಲವರು ದೊಡ್ಡದು ಇಷ್ಟಪಡ್ತಾರೆ ಅಲ್ವಾ? ಹಂಗಾಗಿ ಇದು ಮೀಡಿಯಂ ಸೈಜ್ ಅಲ್ಲಿ ತರಿಸಿರುವಂತದ್ದು. ಸೊ ನೀವು ನೋಡ್ಬೋದು ಇಲ್ಲಿ, ಇವಾಗ ನಿಮ್ ವಿಡಿಯೋದೆಲ್ಲ ಕಾಣಿಸುತ್ತೆ ಎಷ್ಟು ಗೋಲ್ಡ್ ಪಾಲಿಶ್ ಇದೆ ಅಂದ್ರೆ ತುಂಬಾ ಚೆನ್ನಾಗಿದೆ ಗೈಸ್. ಇದಂತೂ ಸಖತ್ತಾಗಿ ಮಾಡಿರುವಂತದ್ದು. ಪಿಂಕ್ ಅಲ್ಲಿ ಮಾತ್ರ ಬರುತ್ತೆ. ಮಲ್ಟಿ ಕಲರ್ ಇದೆಯಾ, ಆ ಕಲರ್ ಇದೆಯಾ, ಕಲರ್ಸ್ ಕೇಳ್ಬಿಡಿ, ಇದು ಒಂದೇ ಕಲರ್ ಇರೋದು. ಸೊ ಇದನ್ನ ನಾನು ಕಸ್ಟಮೈಸ್ ಮಾಡ್ಸಕ್ಕೆ ಮೋರ್ ದೆನ್ ಒನ್ ಮಂತ್ ತಗೊಂಡಿದ್ದಾರೆ ಅವರು. ನಮ್ಗೆ ಅಷ್ಟು ನನಗೆ ಅಯ್ಯೋ ಯಪ್ಪ ಅಯ್ಯೋ ಅನ್ಕೊಂಡ್ಬಿಟ್ರು, ಏನ್ ಅಮ್ಮ ಇಷ್ಟೊಂದು ನನ್ಗೆ ಕಾಟ ಕೊಡ್ತಾರೆ ಅಂತ ಅನ್ಕೊಂಡ್ಬಿಟ್ಟು. ಇದು ಬಂದ್ಬಿಟ್ಟು ಮೀಡಿಯಂ ಸೈಜ್ jumka ಆಗಿರುತ್ತೆ. ಸೊ ನೀವು ನೋಡ್ಬೋದು, ಅದೇ ತರ ಗೋಲ್ಡ್ ಪಾಲಿಶ್ ಬರುತ್ತೆ. ಇದು ಕೂಡ ಅಷ್ಟೇ 6 ಮಂತ್ ವಾರಂಟಿ ಇರುತ್ತೆ. If in case any problem, piece to piece exchange ಇರುತ್ತೆ. ಸೊ ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ ₹1150 ಆಗುತ್ತೆ.
ಇದು ಬಂದ್ಬಿಟ್ಟು ನಿಮಗೆ ಬಿಗ್ ಸೈಜ್ ಅಲ್ಲಿ ಬರುತ್ತೆ. ಸಕ್ಕತ್ತಾಗಿದೆ ಇದಂತೂ. ಕ್ವಾಲಿಟಿ ಸೇಮ್ ಅದೇ ತರನೇ ಬರುತ್ತೆ. ಅಂಡ್ ಪ್ರೈಸ್ ಬಂದ್ಬಿಟ್ಟು ನಿಮಗೆ ₹1200 ಇರುತ್ತೆ. ಅದೇ 6 ಮಂತ್ ವಾರಂಟಿ, ಅದೇ ಕ್ವಾಲಿಟಿ.
ಇವತ್ತಂತೂ ತುಂಬಾನೇ ಒಳ್ಳೆ ಒಳ್ಳೆ ಪ್ರಾಡಕ್ಟ್ಗಳನ್ನ ತೋರಿಸಿದೀನಿ ಅಂತ ಅನ್ಕೋತೀನಿ. I hope ಇದೆಲ್ಲ ಕೂಡ ನಿಮ್ಗೂ ಕೂಡ ಇಷ್ಟ ಆಗಿದೆ ಅಂತಾನು ಕೂಡ ಅನ್ಕೋತೀನಿ. ಸೊ ಇದೇ ತರ ಜಾಸ್ತಿ ಕಲೆಕ್ಷನ್ಸ್ಗೋಸ್ಕರ ನನ್ನ ಫಾಲೋ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ, ಸೊ ಇನ್ನು ಯಾವ ತರ ಹೊಸ ಹೊಸ ಕಲೆಕ್ಷನ್ಸ್ ಆದಷ್ಟು ಬೇಗ ತಂದು ನಿಮ್ಗೆ ತೋರಿಸ್ತೀನಿ. ಸೊ ಮತ್ತೆ ಸಿಗ್ತೀನಿ ನಾಳೆ ಹೊಸ ಕಲೆಕ್ಷನ್ ಜೊತೆ. ಬಾಯ್.